ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ SS ಯೂಟ್ಯೂಬ್ಗೆ ನಮ್ಮ ಕ್ಲಾಸಿಗೆ ಸ್ವಾಗತಿಸುತ್ತಾ, ಇವತ್ತು ಅಂದ್ರೆ ಅನುಭೋಗಿಯ ವರ್ತನೆ ಸಿದ್ಧಾಂತದ ಮೂರನೇ ಕ್ಲಾಸ್ ಆಗಿರ್ತಕ್ಕಂಥದ್ದು. ನಾನು ಹಿಂದಿನ ಕ್ಲಾಸ್ನಲ್ಲಿ ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ಇಳಿಮುಖ ಸೀಮಂತ ತುಷ್ಟಿಗುಣ ನಿಯಮವನ್ನು ಹೇಳಿರ್ತಕ್ಕಂಥದ್ದು. ನಂತರ ಎರಡನೇ ಕ್ಲಾಸು ಸಮಸೀಮಂತ ತುಷ್ಟಿಗುಣ ನಿಯಮವನ್ನು ಹೇಳಿರ್ತಕ್ಕಂಥದ್ದು. ಇವತ್ತು ಮೂರನೇ ಕ್ಲಾಸು ಈ ಒಂದು ಅನುಭೋಗಿಯ ಅಧಿಕ ತೃಪ್ತಿ ಈ ಒಂದು ವಿಷಯದ ಮೇಲೆ ಇವತ್ತಿನ ತರಗತಿಯನ್ನು ತಗೊಳ್ತಕ್ಕಂಥದ್ದು. ಅದು ಕನ್ಸ್ಯೂಮರ್ ಸರ್ಪ್ಲಸ್ ಅಂತ ನಾವು ಕರಿತೇವೆ ಇಂಗ್ಲಿಷ್ನಲ್ಲಿ. ಈ ಒಂದು ಸಿದ್ಧಾಂತವನ್ನು 1884ರಲ್ಲಿ ಫ್ರಾನ್ಸ್ ಅರ್ಥಶಾಸ್ತ್ರಜ್ಞರಾದ ಅರ್ಸೇನ್ ಜೂನ್ಸ್ ಡಿಫಿಟ್ ಅಂತಕ್ಕಂಥ ಅರ್ಥಶಾಸ್ತ್ರಜ್ಞರು ಈ ಸಿದ್ಧಾಂತವನ್ನು ಪ್ರಸ್ತುತಪಡಿಸಿರ್ತಕ್ಕಂಥದ್ದು. ಈ ಸಿದ್ಧಾಂತವನ್ನು ಅಲ್ಫ್ರೆಡ್ ಮಾರ್ಷಲ್ ಅವರು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಸಿದ್ಧರು. ಓಕೆ, ಇದು ಈ ಅನುಭೋಗಿಯ ಅಧಿಕ ತೃಪ್ತಿ ಎಂದರೇನು ಅಂತ ನಾವು ಈ ಪ್ರಶ್ನೆಯನ್ನು ಹೈಕೊಂಡಾಗ ಇಲ್ಲಿ ನೋಡಿ, ಇನ್ವರ್ಟೆಡ್ ಕಾಮದಲ್ಲಿ ತಾನು ವಾಸ್ತವವಾಗಿ ಕೊಡುವ ಬೆಲೆಗಿಂತ ತಾನು ಕೊಡಲು ಸಿದ್ಧನಿರುವ ಬೆಲೆಯನ್ನು ಅಧಿಕವಾಗಿರುತ್ತದೆ. ಅದನ್ನು ನಾವು ಅನುಭೋಗಿಯ ಅಧಿಕ ತೃಪ್ತಿ ಅಂತ ಕರಿತೇವೆ. ನೋಡಿ, ತಾನು ವಾಸ್ತವವಾಗಿ ಕೊಡುವ ಬೆಲೆಗಿಂತ ತಾನು ಕೊಡಲು ಸಿದ್ಧನಿರುವ ಬೆಲೆ ಅಧಿಕವಾಗಿರ್ತದೆ. ಅಂದ್ರೆ ಇಲ್ಲಿ ಒಂದು ಎಕ್ಸಾಂಪಲ್ ನೋಡಿ ನಿಮ್ಗೆ ಯಾವ ರೀತಿ ಅಂತಂದ್ರೆ, ಎಕ್ಸಾಂಪಲ್ ಒಂದು ವಸ್ತು ಇದೆ ಅಂತ ಇಟ್ಕೋರಿ. ಯಾವುದೋ ಒಂದು ಆಪಲ್ ಅಂತಕ್ಕಂಥ ಒಂದು ವಸ್ತು ಇದೆ. ಇದು ನೋಡಿ, ವಾಸ್ತವವಾಗಿ ಕೊಡುವ ಬೆಲೆಗಿಂತ ತಾನು ಕೊಡಲು ಸಿದ್ಧನಿರುವ ವಾಸ್ತವವಾಗಿ ಬೆಲೆ ಇದ್ರದ್ದು ಒಂದು ಫಾರ್ ಎಕ್ಸಾಂಪಲ್ 10 ರೂಪಾಯಿ ಇದೆ ಅಂತ ಇಟ್ಕೋರಿ. ಆದ್ರೆ ಇವರು ತಾನು ಕೊಡಲು ಸಿದ್ಧನಿರುವ ಅಧಿಕ ಬೆಲೆ ಅಂತಂದ್ರೆ 15 ರೂಪಾಯಿ. ಅಂದ್ರೆ ಈ 15 ರೂಪಾಯಿ ಇವ ಕುಳ್ಡಾಕನ ರೆಡಿ ಹನ, ಆದ್ರೆ ಇಲ್ಲಿ ಅದ್ರ ಬೆಲೆ ಇರೋದು 10 ರೂಪಾಯಿ ಒಂದು ವಸ್ತುವಿನ. ಈ ರೀತಿ ಈ ಡೆಫಿನಿಷನ್ ಅನ್ನು ಹೇಳಿರ್ತಕ್ಕಂಥದ್ದು. ಇದನ್ನು ಕೆಲವು ಅಂಶಗಳನ್ನು ಇನ್ನಿಷ್ಟು ಹೇಳುವುದರ ಮುಖಾಂತರ ಇದನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದನೇದು ಅನುಭೋಗಿಯು ಅಧಿಕ ತೃಪ್ತಿ ಈಕ್ವಲ್ ಟು ಸಮಾನತೆ ತಾನು ಕೊಡಲು ಸಿದ್ಧನಿರುವ ಬೆಲೆ ಮೈನಸ್ ವಾಸ್ತವ ಬೆಲೆ. ಇದನ್ನ ಈ ಎಕ್ಸಾಂಪಲ್ ಇಲ್ಲೇ ಅಪ್ಲೈ ಮಾಡಿ. ತಾನು ಕೊಡಲು ಸಿದ್ಧನಿರುವ ಬೆಲೆ 15 ರೂಪಾಯಿ ಮೈನಸ್ ವಾಸ್ತವ ಬೆಲೆ 10 ರೂಪಾಯಿ. ಇಲ್ಲೇನಾಗ್ತದೆ ಅಂತಂದ್ರೆ 5 ರೂಪಾಯಿ ಹೆಚ್ಚಿಗೆ ಆಗ್ತಲ್ಲ, 5 ರೂಪಾಯಿ ಹೆಚ್ಚಿಗಾಗದೆ ಅನುಭೋಗಿಯ ಅಧಿಕ ತೃಪ್ತಿ ಅಂತ ಹೇಳ್ಬಹುದು. ಇದು ಒಂದನೇ. ಇಲ್ಲಿ ಎರಡನೇ ನೋಡಿ, ಈ ಕಡೆ CS equal to PP divided by AP. ಇಲ್ಲಿ CS ಅಂತಂತಂದ್ರೆ ಅನುಭೋಗಿಯ ಅಧಿಕ ತೃಪ್ತಿ ಅಥವಾ ಕನ್ಸ್ಯೂಮರ್ ಸರ್ಪ್ಲಸ್. ಇದು ಒಂದು. PP ಅಂತಂದ್ರೆ ಕೊಡಲು ಸಿದ್ಧನಿರುವ ಬೆಲೆ. ಇಲ್ಲಿ PP ಅಂತ ಒಂದು ಸಂಕೇತಾಕ್ಷರದಿಂದ ಸೂಚಿಸ್ತೇವೆ. ಮತ್ತು AP ಅಂತಂತಂದ್ರೆ ವಾಸ್ತವವಾದ ಬೆಲೆ, ಈ ವಾಸ್ತವವಾದ ಬೆಲೆ ಅಂತ ಇದು ಎರಡನೇದು. ಈ ರೀತಿ ಇವುಗಳನ್ನು ನಾವು ಅರ್ಥ ಮಾಡ್ಕೊಂಡೆವು. ಇಲ್ಲಿ ನೋಡಿ, ನೆಕ್ಸ್ಟ್ ಏನಿದೆ ಅಂತಂದ್ರೆ ಇಲ್ಲಿ ಅನುಭೋಗಿಯು ಹೇಗೆ ಅಧಿಕ ತೃಪ್ತಿಯನ್ನು ಪಡೆಯುತ್ತಾನೆ?
ಎಂಬುದನ್ನು ಈ ಕೆಳಕಂಡ ಪಟ್ಟಿ ಸಹಾಯದಿಂದ ವಿವರಿಸಲಾಗಿದೆ. ಒಂದು ಅನುಭೋಗಿ ಯಾವ ರೀತಿ ಅಧಿಕ ತೃಪ್ತಿ ಪಡಿತಾನೆ ಅಥವಾ ಸರ್ಪ್ಲಸ್ ವ್ಯಾಲ್ಯೂ ಇನ್ಕ್ರೀಸಿಂಗ್ ಹೆಂಗಾಗುತ್ತೆ ಅಂತಕ್ಕಂಥದ್ದು ತಮಗೆ ಒಂದು ಕೋಷ್ಟಕದ ಮುಖಾಂತರ ಇದನ್ನು ವಿವರಿಸಲಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಫಸ್ಟ್ ಕಾಲಂ ಕಿತ್ತಳೆ ಹಣ್ಣು, ಸೀಮಂತ ತುಷ್ಟಿಗುಣ. ಸೀಮಂತ ತುಷ್ಟಿಗುಣ ಅಂತಂದ್ರೆ ತಮ್ಗೆ ಗೊತ್ತಿರಬೇಕು, ಒಂದು ಸರಕಿನ ಬೆಲೆಗೆ ಒಂದು ಸರಕಿಗೆ ಸೇರ್ಪಡೆ ಆಗುವ ವಸ್ತುವನ್ನು ನಾವು ಸೀಮಂತ ತುಷ್ಟಿಗುಣ ಅಥವಾ ಮಾರ್ಜಿನಲ್ ಯುಟಿಲಿಟಿ ಅಂತ ಕರೀತೇವೆ. ಎರಡನೇ ಕಾಲಂದಲ್ಲಿ ತಾನು ಪಡೆಯುವ ತುಷ್ಟಿಗುಣ AU ಇಲ್ಲಿ ಹೇಳಿಲ್ಲ. ಅದರಲ್ಲಿ ತಾನು ಕೊಡಲು ಸಿದ್ಧರಿರುವ ಬೆಲೆ, ತಾನು ಪಡೆಯುವ ತುಷ್ಟಿಗುಣ ಮತ್ತು ಕೊಡಲು ಸಿದ್ಧರಿರುವ ಬೆಲೆ. ಮೂರನೇ ಕಾಲಂ, ನಾಲ್ಕನೇ ಕಾಲಂ ತಾನು ನಿರೀಕ್ಷಿಸಿದ ತುಷ್ಟಿಗುಣ, ತಾನು ಕೊಡುವ ಬೆಲೆ. ಇಲ್ಲಿ ಐದನೇ ಕಾಲಂ ಅನುಭೋಗಿಯ ಅಧಿಕ ತೃಪ್ತಿ ಅಥವಾ ಕನ್ಸ್ಯೂಮರ್ ಸರ್ಪ್ಲಸ್ ಅಂತ ನಾವು ಕರಿತೇವೆ. ಕಿತ್ತಳೆ ಹಣ್ಣು ಒಂದು, ಅದರ ಸೀಮಂತ ತುಷ್ಟಿಗುಣ ಎಷ್ಟಿದೆ? 10. ಇಲ್ಲಿ ತಾನು ಪಡೆಯುವ ತುಷ್ಟಿಗುಣ ಮತ್ತು ತಾನು ಕೊಡಲು ಸಿದ್ಧನಿರುವ ಬೆಲೆ, ಆ ಸರ್ಕಿಲಿಂದ ತಾನು ಸಿಗ್ತಕ್ಕಂಥ ತುಷ್ಟಿಗುಣ 5 ಆಗ್ತಾ ಇದೆ ಮತ್ತು ಕೊಡಲು ಸಿದ್ಧನಿರುವ ಬೆಲೆನೂ ಕೂಡ ಎಷ್ಟಾಗ್ತಾ ಇದೆ ಅಂತಂದ್ರೆ 5 ಆಗ್ತಾ ಇದೆ. ಹೌದಾ? ಅದರ ಮೂರನೇ ಕಾಲಂದಲ್ಲಿ ತಾನು ನಿರೀಕ್ಷಿಸಿದ ತುಷ್ಟಿಗುಣ, ತಾನು ಕೊಡುವ ಬೆಲೆ, ತಾನು ನಿರೀಕ್ಷಿಸಿದ ತುಷ್ಟಿಗುಣ, ತಾನು ಕೊಡುವ ಬೆಲೆ 2. ಇಲ್ಲಿ ನೋಡಿ, 5ರಲ್ಲಿ 2 ಕೊಟ್ರೆ ಉಳಿತದಷ್ಟು 3. ಈ 3 ಅಂತಕ್ಕಂಥದ್ದೇ ಅನುಭೋಗಿಯ ಅಧಿಕ ತೃಪ್ತಿ ಅಥವಾ ಸರ್ಪ್ಲಸ್ ವ್ಯಾಲ್ಯೂ ಅಂತ ನಾವು ಕರಿತೇವೆ. ಎರಡನೇ ಕಿತ್ತಳೆ ಹಣ್ಣು, ಈ ಸೀಮಂತ ತುಷ್ಟಿಗುಣ ಎಷ್ಟಾಗ್ತಾ ಇದೆ ಅಂತಂದ್ರೆ 8 ಇದೆ. ಆದ್ರೆ ತಾನು ಕೊಡಲು ಸಿದ್ಧರಿರುವ ಬೆಲೆ, ನಾನು ಕೊಡ್ಬೇಕಂದಿರ್ತಕ್ಕಂಥ ಬೆಲೆ ಎರಡನೇ ಕಿತ್ತಳೆ ಹಣ್ಣಿಗೆ 4 ರೂಪಾಯಿ, ಅದರಲ್ಲಿ ಸಿಗ್ತಕ್ಕಂಥ ತುಷ್ಟಿಗುಣವು ಕೂಡ 4 ಆಗಿರುತ್ತದೆ.
ಆದ್ರೆ ತಾನು ನಿರೀಕ್ಷಿಸಿದ ತುಷ್ಟಿಗುಣವು ಮತ್ತು ತಾನು ಕೊಡುವ ಬೆಲೆ ಎಷ್ಟಾಗ್ತದೆ? 2. 4ರಲ್ಲಿ 2ನ್ನು ಕೊಟ್ಟಾಗ ಉಳಿತದೆಷ್ಟು? 2. ಈ ಎರಡನೆಯ ಒಂದು ಕಿತ್ತಳೆ ಹಣ್ಣಿನಿಂದ. ಮೂರನೇದು ನೋಡಿ, ಸೀಮಂತ ತುಷ್ಟಿಗುಣ 6 ಇದೆ. ಈ 6ರಲ್ಲಿ 3 ಕೊಡಲು ಸಿದ್ಧನಿರುವ ಬೆಲೆ, ಆದ್ರೆ ವಾಸ್ತವವಾಗಿ ಕೊಟ್ಟ ಬೆಲೆ 2. ಈ 3ರಲ್ಲಿ 2 ಕಳೆದ್ರೆ 1 ಉಳಿಯುತ್ತದೆ, ಹೌದಾ? ಇಲ್ಲಿ ಟೋಟಲ್ ಒಟ್ಟು ಸೀಮಂತ ತುಷ್ಟಿಗುಣ ಎಷ್ಟು? 24. ಆದ್ರೆ ತಾನು ಪಡೆಯುವ ತುಷ್ಟಿಗುಣ ಎಷ್ಟು ಮತ್ತು ತಾನು ಕೊಡಲು ಸಿದ್ಧನಿರುವ ಬೆಲೆ 12. ಇವೆರಡು 12 ಆಗ್ತಕ್ಕಂಥದ್ದು. ಅಂದ್ರೆ ಆ ವಸ್ತುವಿನಿಂದ ಸಿಗ್ತಕ್ಕಂಥ ತುಷ್ಟಿಗುಣ, ಆ ಒಂದು ವಸ್ತುವಿನಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ನಾವು ಅದಕ್ಕೇನಂತೇವೆ? ತುಷ್ಟಿಗುಣ ಅಂತ ಕರಿತೇವೆ. ಇಲ್ಲಿ ಟೋಟಲ್ ಎಷ್ಟಾಗ್ತದೆ ಅಂದ್ರೆ 24ರಲ್ಲಿ 12 ಆಗ್ತದೆ. ಆದ್ರೆ ತಾನು ಕೊಡುವ ಬೆಲೆ ಎಷ್ಟಾಗ್ತದೆ? ಟೋಟಲ್ 2 2 4 ಪ್ಲಸ್ 2 6, ಇಲ್ಲಿ 6 ಆಗ್ತಾ ಇದೆ. ಅನುಭೋಗಿ ಅಧಿಕ ತೃಪ್ತಿ ಎಷ್ಟಾಗ್ತದೆ? 3 ಪ್ಲಸ್ 2 5, 5 ಪ್ಲಸ್ 1 6. ಈ ರೀತಿ ಈ ನೋಡಿ, ಒಟ್ಟಾರೆ ಹೇಳ್ಬೇಕಂತಂದ್ರೆ ಅವನಿಗೆ ಸಿಗತಕ್ಕಂತ ಒಂದು ತುಷ್ಟಿ ಗುಣವು ತಾನು ಪಡೆಯುವ ತುಷ್ಟಿಗುಣ ಮತ್ತು ಕೊಡಲು ಸಿದ್ಧನಿರುವ ಬೆಲೆ 12. ಆದ್ರೆ ತಾನು ನಿರೀಕ್ಷಿಸಿದ ತುಷ್ಟಿಗುಣ ಮತ್ತು ತಾನು ಕೊಡುವ ಬೆಲೆ 6. 12ರಲ್ಲಿ 6ನ್ನು ಕಳೆದ್ರೆ 6ನ್ನು ಉಳಿತವಲ್ಲ, ಆ 6ನ್ನು ಉಳಿದಿದೆ ನಾವು ಅಧಿಕ ತೃಪ್ತಿ ಅಂತ ಕರಿತೇವೆ. ಇದನ್ನು ಈ ರೀತಿ ಅಂದ್ರೆ AU bar PP equal to actually price, ವಾಸ್ತವ ಬೆಲೆ ಇಲ್ಲಿ ಎಷ್ಟಾಗಿದೆ? 12 ಇದೆ ಇದು, ಹೌದಾ? ಈ ಅಂದ್ರೆ ಇದು ತಾನು ನಿರೀಕ್ಷಿಸಿದ ತುಷ್ಟಿಗುಣ ಬಾರ್ ಇಲ್ಲಿ AP actually ಬೆಲೆ 6, ಇಲ್ಲಿ 12 6. ಇಲ್ಲಿ CS surplus value equal to PP minus AP ಅಥವಾ CS equal to AU minus EU equal to ಅಂದ್ರೆ 12ರಲ್ಲಿ 6 ಕಳೆದ ಅಂತಂದ್ರೆ, ಹೌದಾ, ಈ 6 ಉಳಿತದೆ. ಆ 6 ಉಳಿದಿದೆ ಅನುಭೋಗಿಯ ಅಧಿಕ ತೃಪ್ತಿ ಆಗಿರ್ತಕ್ಕಂಥದ್ದು. ಈ ಸಿದ್ಧಾಂತ, ಈ ಕೋಷ್ಟಕ ಈ ರೀತಿ ನಾವು ಬಿಡಿಸ್ಕೊಂಡಿದ್ದಾಯ್ತು. ಈ ಕೋಷ್ಟಕ ಆದ ನಂತರ ಈ ರೇಖಾಚಿತ್ರ ಇದಕ್ಕೆ ನಾವು ಏನಂತ ಹೇಳ್ತೇವೆ? ರೇಖಾ ಚಿತ್ರ ಅಂತ ಕರಿತೇವೆ. ರೇಖಾ ಚಿತ್ರ ಅಥವಾ ಡೈಗ್ರಾಮ್. ನೋಡಿ, ಓವೈದಲ್ಲಿ ನಾವೇನ್ ಹೇಳ್ತಾ ಇದ್ದೇವೆ ಅಂತಂದ್ರೆ ಇಲ್ಲಿ ಮತ್ತು ಓ ಎಕ್ಸ್ ದಲ್ಲಿ ಈ ಒಂದು ಇದರಲ್ಲಿ ಯಾವ ರೀತಿ ಸರ್ಪ್ಲಸ್ ವ್ಯಾಲ್ಯೂ ಆಗಿದೆ ಅಂತಂತಂದ್ರೆ SPR ಅಂದ್ರೆ SPR ಇದು ಭಾಗ ಏನಿದೆ ಹೇಳ್ತಲ್ಲ, SPR ಇದು ಅಧಿಕ ತೃಪ್ತಿ ಅಥವಾ ಅಧಿಕ ಅನುಭೋಗಿಯ ಮಿಗುತ್ತೆ ಅಂತ ಕರಿತೇವೆ. ಇಲ್ಲಿ surplus value equal to OPQR, OP ಹೌದಾ, RQ ಅಂದ್ರೆ ಓ ಲಿಂದ ಪಿ, ಪಿ ಲಿಂದ ಆರ್, ಆರ್ ಲಿಂದ ಕ್ಯೂ. ಇದರಲ್ಲಿ ಈ ಒಟ್ಟರಲ್ಲಿ ಮೈನಸ್ OS ಮತ್ತು RQ equal to ನಮಗ ಇದರಲ್ಲಿ ಈ ಒಟ್ಟು ಭಾಗದಲ್ಲಿ ನಾವು ಇದನ್ನು ಕಳೆದೆವು ಅಂತಂದ್ರೆ ಉಳಿದಿರ್ತಕ್ಕಂಥದ್ದು SPR. ನೋಡಿ, SPR, SPR ಅನ್ನೋದೇ ನಾವೇನಂತ ಕರಿತೇವೆ ಅಂತಂದ್ರೆ ಸರ್ಪ್ಲಸ್ ವ್ಯಾಲ್ಯೂ ಅಥವಾ ಅನುಭೋಗಿಯ ಅಧಿಕ ತೃಪ್ತಿ ಅಂತ ಕರಿತೇವೆ. ಇನ್ನೊಂದು ರೀತಿಯಲ್ಲಿ ನಾವು ಕಂಡು ಹಿಡಿಬಹುದು. ಈ ಕ್ಯೂ ಕ್ಯಾನ್ಸಲ್ ಮಾಡಿ, ಈ ಕ್ಯೂ ಕ್ಯಾನ್ಸಲ್ ಮಾಡಿ, ಈ ಆರ್ ಕ್ಯಾನ್ಸಲ್ ಮಾಡಿ, ಇದು ಆರ್ ಕ್ಯಾನ್ಸಲ್ ಮಾಡಿ, ಉಳಿತೇನು OP ಮತ್ತು SQ. ನೋಡಿ, OP ಮತ್ತು OS ಇಲ್ಲ ಇಲ್ಲ, ಈ ರೀತಿ ಇದು ಈ ಒಂದು ಸರ್ಪ್ಲಸ್ ವ್ಯಾಲ್ಯೂ ನಾವು ಇದು ಓ ಹೋಯ್ತು, ಇದು ಓ ಹೋಯ್ತು, ಉಳಿದಿದೆ ಪಿ ಆರ್ ಮತ್ತು ಎಸ್. PRS ಇದನ್ನು ನಾವು ಈ ಗೆರಿ ಎಳೆದಿರ್ತಕ್ಕಂಥ ಭಾಗ ಏನಿದೆಯಲ್ಲ ಇದನ್ನು ಅನುಭೋಗಿಗೆ ಒಂದು ಅಧಿಕ ತೃಪ್ತಿ ಅಥವಾ ಮಿಗುತ್ತೆ ಅಂತ ನಾವು ಕರಿತೇವೆ. ಇದರಲ್ಲಿ ಕೆಲವೊಂದು ನಿಯಮ ಏನ್ ಹೇಳುತ್ತೆ ಅಂತಂತಂದ್ರೆ, ಅನುಭೋಗಿಯು ಈ ಒಂದು ಅವನ ಆಸೆ ಅಭಿರುಚಿದಲ್ಲಿ ಯಾವುದೇ ಕೂಡ ಬದಲಾವಣೆ ಆಗಬಾರ್ದು. ಎರಡನೇದು, ಹಣದ ತುಷ್ಟಿಗುಣವು ಸ್ಥಿರವಾಗಿರಬೇಕು. ಮೂರನೇದು, ಇದನ್ನು ಸಂಖ್ಯಾ ಸೂಚಕಗಳ ಅಂತ, ಸಂಖ್ಯಾ ಸೂಚಕ ಅಂದ್ರೆ ಈ ಒಂದು 1, 2, 3 ಆಗಿರ್ಬೋದು, ಈ ಏನು ಸಂಖ್ಯೆಗಳನ್ನ ಏನ್ ಹೇಳಿದೇವಲ್ಲ, ಇದನ್ನುಲಿಂದ ನಾವು ಅಳತೆ ಮಾಡ್ತಕ್ಕಂಥದ್ದು ಈ ನಿಯಮವನ್ನು ಹೇಳಿರ್ತಕ್ಕಂಥದ್ದು. ಈ ಒಂದು ನಿಯಮದಲ್ಲಿ ಅನುಭೋಗಿಯ ಅಧಿಕ ತೃಪ್ತಿ ತಮಗೆ ಈ ಒಂದು ಕ್ಲಾಸು ಅಥವಾ ತಮಗೆ ಈ ಒಂದು ವಿಷಯ ಅರ್ಥ ಆಗಿತ್ತಂತಂದ್ರೆ ಅಥವಾ ಅರ್ಥ ಆಗ್ಲಾರ್ದೆ ಇದ್ರೂ ಕೂಡ ತಾವುಗಳನ್ನು ಕಮೆಂಟ್ಸ್ ಮಾಡುವುದರ ಮುಖಾಂತರ ಇದನ್ನು ಇನ್ನೂ ಕೂಡ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಂತ ಹೇಳ್ತಾ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ನೀವು ಭೇಟಿಯಾಗೋಣ.